ಒಂದೇ ಮಹಿಳೆಯ ಜೊತೆಗಿನ ಇಬ್ಬರ ಅನೈತಿಕ ಸಂಬಂಧಕ್ಕೆ ಬಿತ್ತೊಂದು ಹೆಣ. ಚಾಕುವಿನಿಂದ ಇರಿದು ಅಡುಗೆ ಕಾಂಟ್ರಾಕ್ಟರ್ ಆನಂದ್ ಬರ್ಬರ ಹತ್ಯೆ. ಹಾಸನ ನಗರದ ಕೆಆರ್ಪುರಂ ಬಡಾವಣೆಯಲ್ಲಿ ತಡರಾತ್ರಿ ಘಟನೆ. ಐದಾರು ಬಾರಿ ಚಾಕುವಿನಿಂದ ಇರಿದು ಕೊಂದಿರುವ ದುಷ್ಕರ್ಮಿ ಧರ್ಮೇಂದ್ರ. ಅನೈತಿಕ ಸಂಬಂಧದ ಕಲಹ ಕೊಲೆಯಲ್ಲಿ ಅಂತ್ಯ ಎಂದು ಶಂಕೆ. ರಾತ್ರಿ ಇದೇ ವಿಚಾರಕ್ಕೆ ಆನಂದ್ ಹಾಗೂ ಧರ್ಮೇಂದ್ರ ನಡುವೆ ಗಲಾಟೆ. ಬಾರ್ನಲ್ಲಿ ಮಾತಾಡೋ ವೇಳೆ ಇಬ್ಬರ ನಡುವೆ ಗಲಾಟೆ ಗದ್ದಲ. ಬಳಿಕ ಮನೆಗೆ ತೆರಳಿದ್ದ ಆನಂದ್ನನ್ನ ವಾಪಸ್ ಕರೆಸಿಕೊಂಡಿದ್ದ ಧರ್ಮೇಂದ್ರ. ಧರ್ಮೇಂದ್ರ ಫೋನ್ ಮಾಡಿದ ಹಿನ್ನೆಲೆಯಲ್ಲಿ ವಾಪಸ್ ಬಂದಿದ್ದ ಆನಂದ್. ಆನಂದ್ಗೆ ಚಾಕುವಿನಿಂದ ಇರಿದು ಕೊಂದ ಧರ್ಮೇಂದ್ರ ಎಸ್ಕೇಪ್. ಮಹಿಳೆ ಜೊತೆ 8 ವರ್ಷದ ಗೆಳೆತನ ಹೊಂದಿದ್ದ ಧರ್ಮೇಂದ್ರ. ಈ ನಡುವೆ ಇದೇ ಮಹಿಳೆ ಜೊತೆ ಆನಂದ್ ಅಕ್ರಮ ಸಂಪರ್ಕ. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಶುರುವಾಗಿದ್ದ ವೈಮನಸ್ಸು ಕೊಲೆಯಲ್ಲಿ ಅಂತ್ಯ. ಕುಡಿದು ಗಲಾಟೆ ಮಾಡಿಕೊಂಡು ಆನಂದ್ ಹತ್ಯೆಗೈದು ಧರ್ಮೇಂದ್ರ ಎಸ್ಕೇಪ್. ಹಾಸನ ನಗರದ ಕೆಆರ್ಪುರಂ ಬಡಾವಣೆಯಲ್ಲಿ ತಡರಾತ್ರಿ ಘಟನೆ. ಬಡಾವಣೆಯ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ. ಪೊಲೀಸರಿಂದ ಪ್ರಕರಣ ದಾಖಲು, ತನಿಖೆ.
ನೀವು ಸರಿಯಾಗಿ ಹೇಳಿದ್ದಣ್ಣ ಈಗ.